ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ. ಆದರೆ ಇವರೆಲ್ಲರೂ ಸರತಿಯ ಸಾಲಿನಲ್ಲಿ ನಿಂತು ಒಂದೇ ದೇವರನ್ನು ಪೂಜಿಸುವ ದಿನ ಒಂದಿದೆ. ಅದೇ ವೈಕುಂಠ ಏಕಾದಶಿ. ತಿರುಮಲ ಬೆಟ್ಟದ ಮೇಲೆ ಸರಿಯಾಗಿ ಬೆಳಗಿನ ಜಾವ ಆನಂದ ನಿಲಯದ ಸುತ್ತಲೂ ಇರುವ ವೈಕುಂಠ ದ್ವಾರ ತೆರೆದುಕೊಳ್ಳುತ್ತದೆ. ವರ್ಷದಲ್ಲಿ 364 ದಿನಗಳು ಇದು ಮುಚ್ಚಿಯೇ ಇರುತ್ತದೆ. ಆದರೆ ಕೇವಲ ವೈಕುಂಠ ಏಕಾದಶಿಯ ದಿನ ಮಾತ್ರ ಇದನ್ನು ತೆರೆಯುತ್ತಾರೆ. ಆದರೆ ಈಗ ಭಕ್ತರ ಅನುಕೂಲಕ್ಕಾಗಿ 10 ದಿನಗಳ ಕಾಲ ಇದನ್ನು ತೆರೆದಿಡುತ್ತಾರೆ ಅಂದುಕೊಳ್ಳಿ. ಇದರ ಬಗ್ಗೆ ಕೊನೆಯಲ್ಲಿ ಮಾತನಾಡೋಣ. ಪುರಾಣಗಳ ಪ್ರಕಾರ ವೈಕುಂಠ ಏಕಾದಶಿಯ ದಿನ ಈ ದ್ವಾರವನ್ನು ದಾಟಿದವರಿಗೆ ಪುನರ್ಜನ್ಮ ಇರುವುದಿಲ್ಲ ಎಂದು ನಂಬುತ್ತಾರೆ. ಅಂದರೆ ಮತ್ತೆ ತಾಯಿಯ ಗರ್ಭಕ್ಕೆ ಬರುವ ಅವಕಾಶವೇ ಇರುವುದಿಲ್ಲ, ಏಕೆಂದರೆ ಅವರು ನೇರವಾಗಿ ವೈಕುಂಠಕ್ಕೆ ಹೋಗುತ್ತಾರೆ. ಆದರೆ ಬಹಳಷ್ಟು ಜನರು ಇದೊಂದು ನಂಬಿಕೆ ಮಾತ್ರ ಅಂದುಕೊಳ್ಳುತ್ತಾರೆ. ಆದರೆ ಇದರ ಹಿಂದೆ ಖಗೋಳಶಾಸ್ತ್ರ ಇದೆ, ಜೀವಶಾಸ್ತ್ರ ಇದೆ. ಎಲ್ಲದಕ್ಕಿಂತ ಮಿಗಿಲಾಗಿ ಮಹಾಭಾರತದ ಒಬ್ಬ ಶ್ರೇಷ್ಠ ಯೋಧ ತನ್ನ ಪ್ರಾಣ ಬಿಡಲು ಈ ದಿನಕ್ಕಾಗಿಯೇ ಕಾಯುತ್ತಿದ್ದನು. ಬನ್ನಿ, ಈ ವಿಡಿಯೋದಲ್ಲಿ ಮಹಾಭಾರತದ ಭೀಷ್ಮನಿಂದ ಹಿಡಿದು ಜಪಾನ್ನ ನೊಬೆಲ್ ಪ್ರೈಸ್ ಸೈನ್ಸ್ವರೆಗೂ ವೈಕುಂಠ ಏಕಾದಶಿಯ ಹಿಂದಿರುವ ಹೇಳಲಾಗದ ಸತ್ಯಗಳನ್ನು ತಿಳಿಯೋಣ. ಮೊದಲು ಇದರ ಹಿಂದಿರುವ ಸಮಯದ ಲೆಕ್ಕಾಚಾರವನ್ನು ನೋಡೋಣ ಬನ್ನಿ. ಸೂರ್ಯ ಸಿದ್ಧಾಂತದ ಪ್ರಕಾರ ಸೂರ್ಯನು ಪ್ರತಿ 6 ತಿಂಗಳಿಗೊಮ್ಮೆ ತನ್ನ ದಿಕ್ಕನ್ನು ಬದಲಾಯಿಸುತ್ತಾನೆ. ದಕ್ಷಿಣದ ಕಡೆಗೆ ಹೋದರೆ ದಕ್ಷಿಣಾಯನ ಎಂದು, ಉತ್ತರದ ಕಡೆಗೆ ಹೋದರೆ ಉತ್ತರಾಯಣ ಎಂದು ಕರೆಯುತ್ತಾರೆ. ನಮ್ಮ ಪುರಾಣಗಳ ಪ್ರಕಾರ ಮನುಷ್ಯರಿಗೆ ಒಂದು ವರ್ಷವಾದರೆ ಅದು ದೇವತೆಗಳಿಗೆ ಒಂದು ದಿನವಿದ್ದಂತೆ. ದಕ್ಷಿಣಾಯನ ಅವರಿಗೆ ರಾತ್ರಿ, ಉತ್ತರಾಯಣ ಅವರಿಗೆ ಹಗಲು. ಈಗ ನಾವು ಇರುವುದು ಧನುರ್ಮಾಸದಲ್ಲಿ, ಅಂದರೆ ದೇವತೆಗಳಿಗೆ ಇದು ಸೂರ್ಯೋದಯವಿದ್ದಂತೆ. ಸಾಕ್ಷಾತ್ ಆ ಶ್ರೀಮನ್ನಾರಾಯಣನೇ ನಿದ್ದೆಯಿಂದ ಎದ್ದು ವೈಕುಂಠದ ಬಾಗಿಲು ತೆರೆಯುವ ಗೋಲ್ಡನ್ ಟೈಮ್ ಇದು. ಈ ಬ್ರಹ್ಮ ಮುಹೂರ್ತದಲ್ಲಿ ಆ ಮುಕ್ಕೋಟಿ ದೇವತೆಗಳು ಭೂಮಿಯ ಮೇಲೆ ಬಂದು ವಿಷ್ಣುವನ್ನು ಉತ್ತರ ದ್ವಾರದ ಮೂಲಕ ದರ್ಶನ ಮಾಡುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ಅದಕ್ಕೆ ನಾವು ಕೂಡ ಅವರ ಜೊತೆ ಆ ಸಮಯದಲ್ಲಿ ದರ್ಶನ ಮಾಡಿಕೊಂಡರೆ ಆ ಕಾಸ್ಮಿಕ್ ಎನರ್ಜಿಯನ್ನು ನಾವು ಅನುಭವಿಸಬಹುದು. ಇದಕ್ಕೆ ಅತಿ ದೊಡ್ಡ ಸಾಕ್ಷಿ ಮಹಾಭಾರತವೇ. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮರು ಕೆಳಗೆ ಬಿದ್ದಿದ್ದರು, ದೇಹದ ತುಂಬ ಬಾಣಗಳು ಚುಚ್ಚಿದ್ದವು. ಅವರಿಗೆ ಸ್ವಚ್ಛಂದ ಮರಣ ಅಂದರೆ ಇಚ್ಛಾಮರಣ ಎಂಬ ವರ ಕೂಡ ಇತ್ತು. ಅಂದರೆ ಅವರು ಯಾವಾಗ ಬೇಕೋ ಆಗ ಸಾಯಬಹುದು. ಆದರೆ ಅವರು ಪ್ರಾಣ ಬಿಡಲಿಲ್ಲ. ಆ ನೋವನ್ನು ಸಹಿಸುತ್ತಾ ರಕ್ತ ಸೋರುತ್ತಿದ್ದರು. 58 ದಿನಗಳ ಕಾಲ ಕಾದರು. ಆದರೆ ಏಕೆ? ಏಕೆಂದರೆ ಆಗ ದಕ್ಷಿಣಾಯನ ನಡೆಯುತ್ತಿತ್ತು. ದಕ್ಷಿಣಾಯನದಲ್ಲಿ ಸತ್ತರೆ ಮತ್ತೆ ಹುಟ್ಟುವ ಅವಕಾಶ ಇದೆ ಎಂದು ಭೀಷ್ಮರಿಗೆ ಗೊತ್ತಿತ್ತು. ಅದಕ್ಕೆ ಸೂರ್ಯನು ಯಾವಾಗ ಉತ್ತರಾಯಣಕ್ಕೆ ಬರುತ್ತಾನೋ, ಆ ವೈಕುಂಠ ದ್ವಾರಗಳು ಯಾವಾಗ ತೆರೆಯುತ್ತವೋ ಎಂದು ಕಾಯುತ್ತಾ ಸರಿಯಾಗಿ ಉತ್ತರಾಯಣ ಬರುವವರೆಗೂ, ಅಂದರೆ ಪುಣ್ಯಕಾಲ ಶುರುವಾಗುವವರೆಗೂ ತಮ್ಮ ಪ್ರಾಣವನ್ನು ಹಿಡಿದಿಟ್ಟುಕೊಂಡಿದ್ದರು. ಏಕೆಂದರೆ ಅವರು ಬಯಸಿದ್ದು ವೈಕುಂಠ ಪ್ರಾಪ್ತಿ. ಅದಕ್ಕೆ ಇರುವ ಒಂದೇ ಮಾರ್ಗ ಈ ಉತ್ತರಾಯಣವೇ.
ಒಬ್ಬ ಮಹಾಜ್ಞಾನಿ ತನ್ನ ಪ್ರಾಣವನ್ನೇ ತಡೆಹಿಡಿದು ಈ ಸಮಯಕ್ಕಾಗಿ ಕಾದರು ಎಂದರೆ ಈ ತಿಂಗಳಿಗೆ ಇರುವ ಶಕ್ತಿ ಏನೆಂದು ಅರ್ಥ ಮಾಡಿಕೊಳ್ಳಿ. ಇದು ಕೇವಲ ನಂಬಿಕೆ ಅಲ್ಲ, ಇದೊಂದು ಕಾಸ್ಮಿಕ್ ಎಕ್ಸಿಟ್ ಗೇಟ್. ಸರಿ, ಟೈಮಿಂಗ್ ಆಯಿತು. ಈಗ ಏಕಾದಶಿಯ ಹಿಂದಿನ ಕಥೆಯನ್ನು ತಿಳಿಯೋಣ. ಪದ್ಮ ಪುರಾಣದ ಪ್ರಕಾರ ಏಕಾದಶಿ ಎಂಬುದು ಒಂದು ಶಕ್ತಿ ಸ್ವರೂಪ. ಕೃತಯುಗದಲ್ಲಿ ಮುರ ಎಂಬ ರಾಕ್ಷಸನಿದ್ದನು. ಅವನನ್ನು ಕೊಲ್ಲಲು ವಿಷ್ಣು 1000 ವರ್ಷ ಯುದ್ಧ ಮಾಡಿ ಸುಸ್ತಾಗಿ ಒಂದು ಕ್ಷಣ ಕಣ್ಮುಚ್ಚುತ್ತಾನೆ. ಆಗ ಆ ಸೆಕೆಂಡ್ ಗ್ಯಾಪ್ನಲ್ಲಿ ರಾಕ್ಷಸ ವಿಷ್ಣುವನ್ನು ಹೇಗಾದರೂ ಕೊಲ್ಲಲೇಬೇಕು, ಇದೇ ನನಗೆ ಸಿಕ್ಕ ಚಾನ್ಸ್ ಎಂದು ವೇಗವಾಗಿ ಓಡಿಬರುತ್ತಾ ವಿಷ್ಣುವಿನ ಕಡೆ ನುಗ್ಗುತ್ತಾನೆ. ಆಗಲೇ ವಿಷ್ಣುವಿನ ದೇಹದಿಂದ ಅವರ ಏಕಾದಶ ಇಂದ್ರಿಯಗಳಿಂದ ಒಬ್ಬ ಹೆಣ್ಣು ಮಗಳು ಹುಟ್ಟುತ್ತಾಳೆ. ಅವಳು ತನ್ನ ಕಣ್ಣ ನೋಟದಿಂದಲೇ ಆ ರಾಕ್ಷಸನನ್ನು ಭಸ್ಮ ಮಾಡುತ್ತಾಳೆ. ಇದನ್ನು ನೋಡಿದ ಶ್ರೀ ಮಹಾವಿಷ್ಣುವು, ನೀನು ನನ್ನಿಂದ ಬಂದಿದ್ದೀಯಾ, ಆದ್ದರಿಂದ ಈ ದಿನವನ್ನು ಏಕಾದಶಿ ಎಂದು ಕರೆಯುತ್ತಾರೆ ಎಂದು ಹೇಳಿ ಅವಳಿಗೆ ಒಂದು ವರ ಕೊಡುತ್ತಾನೆ. ಆ ವರ ಏನೆಂದು ಗೊತ್ತಾ? ಈ ದಿನ ಯಾರು ಅನ್ನವನ್ನು ತಿನ್ನದೆ ತಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸುತ್ತಾರೋ ಅವರಿಗೆ ವೈಕುಂಠ ಪ್ರಾಪ್ತಿ ಸಿಗುತ್ತದೆ ಎಂದು ವರ ನೀಡಿದನು. ಅದಕ್ಕೆ ಈ ದಿನ ಉಪವಾಸ ಇರಬೇಕು ಎನ್ನುತ್ತಾರೆ. ಆದರೆ ಅನ್ನ ತಿನ್ನದ ಇಂದ್ರಿಯಗಳನ್ನು ಜಯಿಸುವುದು ವಿಜ್ಞಾನದ ಪ್ರಕಾರ ಎಷ್ಟು ಸರಿ ಎಂದು ನೋಡೋಣ ಬನ್ನಿ. 2016ರಲ್ಲಿ ಜಪಾನ್ ವಿಜ್ಞಾನಿ ಯೋಶಿನೋರಿ ಓಸುಮಿ ಅವರಿಗೆ ನೊಬೆಲ್ ಪ್ರಶಸ್ತಿ ಬಂತು. ಅವರು ಕಂಡುಹಿಡಿದ ವಿಷಯದ ಹೆಸರು Autophagy. Autophagy ಅಂದರೆ ಸೆಲ್ಫ್ ಈಟಿಂಗ್, ಅಂದರೆ ತನ್ನನ್ನು ತಾನೇ ತಿನ್ನುವುದು. ಯಾವಾಗ ನಾವು ಆಹಾರ ತೆಗೆದುಕೊಳ್ಳದೆ ಹೊಟ್ಟೆ ಖಾಲಿ ಬಿಡುತ್ತೇವೋ ಆಗ ನಮ್ಮ ದೇಹದಲ್ಲಿರುವ ಒಳ್ಳೆಯ ಜೀವಕೋಶಗಳು ಹಾನಿಯಾದ ಕೋಶಗಳನ್ನು, ಕ್ಯಾನ್ಸರ್ ಕಾರಕ ಕೋಶಗಳನ್ನು ಮತ್ತು ತ್ಯಾಜ್ಯ ವಸ್ತುಗಳನ್ನು ತಿಂದು ಹಾಕುತ್ತವೆ. ಅಂದರೆ ಆ ಸಮಯದಲ್ಲಿ ದೇಹ ತನ್ನನ್ನು ತಾನೇ ಕ್ಲೀನ್ ಮಾಡಿಕೊಳ್ಳುತ್ತದೆ. ಹಾಗೆ ಮಾಡಲು ಕನಿಷ್ಠ 12ರಿಂದ 16 ಗಂಟೆ ಬೇಕಾಗುತ್ತದೆ ಅಂತೆ. ಇದು ಅವರು ಕಂಡುಹಿಡಿದ ವಿಷಯ. ಆದರೆ ಇದನ್ನೇ ನಮ್ಮ ಋಷಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದ್ದಾರೆ, ತಿಂಗಳಿಗೆ ಕನಿಷ್ಠ 2 ಸಲವಾದರೂ ಬಾಡಿಯನ್ನು ರೀಸೆಟ್ ಮಾಡಿ ಎಂದು. ಅದು ಅಲ್ಲದೆ ಈ ಧನುರ್ಮಾಸದಲ್ಲಿ ಮಾಡಿದರೆ ಇನ್ನೂ ಹೆಚ್ಚು ಉಪಯೋಗ. ಏಕೆಂದರೆ ಧನುರ್ಮಾಸದಲ್ಲಿ ವಾತಾವರಣ ತುಂಬ ತಂಪಾಗಿರುತ್ತದೆ, ಜೀರ್ಣಶಕ್ತಿ ತುಂಬ ಕಡಿಮೆ ಇರುತ್ತದೆ. ಇಂತಹ ಸಮಯದಲ್ಲಿ ಹೆವಿ ಊಟ ಮಾಡುವುದಕ್ಕಿಂತ ಉಪವಾಸ ಇದ್ದರೆ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ. ಸೊ ಇದೊಂದು ಮೂಢನಂಬಿಕೆ ಅಲ್ವೇ ಅಲ್ಲ, ಇದು ಪ್ಯೂರ್ ಬಯೋಸೈನ್ಸ್. ನಾವು ದೇಹವನ್ನು ಕ್ಲೀನ್ ಮಾಡಲು ಫಾಸ್ಟಿಂಗ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಮನಸ್ಸಿನ ವಿಷಯ. ಇದಕ್ಕೆ ಬೆಸ್ಟ್ ಉದಾಹರಣೆ ನಮ್ಮ ಅಂಡಾಳ್ ಅಮ್ಮನವರು, ಅಂದರೆ ಗೋದಾದೇವಿ. ಈ ಧನುರ್ಮಾಸ ಅನ್ನುವಾಗ ನೆನಪಾಗುವುದು ಆ ತಾಯಿ. ಭೂದೇವಿಯ ಅಂಶವಾಗಿ ತುಳಸಿ ವನದಲ್ಲಿ ಸಿಕ್ಕಿದ ಅಂಡಾಳ್ ಆ ಶ್ರೀರಂಗನಾಥನನ್ನೇ ಮದುವೆಯಾಗುತ್ತೇನೆ ಎಂದು ಹಠ ಹಿಡಿದಳು. ಸ್ವಾಮಿಗಾಗಿ ಕಟ್ಟಿದ ಹೂವಿನ ಮಾಲೆಯನ್ನು ಮೊದಲು ತಾನು ಧರಿಸಿ ಕನ್ನಡಿಯಲ್ಲಿ ನೋಡಿಕೊಂಡು, ನಾನು ಸ್ವಾಮಿಗೆ ಸರಿಯಾದ ಜೋಡಿಯೇ ಎಂದು ಸಂಭ್ರಮಿಸುತ್ತಿದ್ದಳು. ಇದನ್ನು ನೋಡಿ ಅವರ ತಂದೆ ವಿಷ್ಣುಚಿತ್ತರು ಕೋಪಗೊಂಡರೆ, ಸಾಕ್ಷಾತ್ ಆ ಶ್ರೀಮನ್ನಾರಾಯಣನೇ ಆಂಡಾಳ್ ಧರಿಸಿದ ಮಾಲೆಗಳೇ ನನಗೆ ಬೇಕು, ಅದೇ ನನಗೆ ಇಷ್ಟ ಎಂದನಂತೆ.
ನೋಡಿದ್ರ, ದೇವರು ಬಯಸುವುದು ನಿಯಮಗಳನ್ನಲ್ಲ, ಪ್ರೀತಿಯನ್ನು. ಕೇವಲ ಆ ಸ್ವಚ್ಛವಾದ ಪ್ರೀತಿ ಭಕ್ತಿಯಿಂದ ಈ ಧನುರ್ಮಾಸ ಪೂರ್ತಿ ತಿರುಪ್ಪಾವೈ ಹಾಡಿ ಆ ಶ್ರೀರಂಗನಲ್ಲಿ ಐಕ್ಯವಾದರು. ಜ್ಞಾನ ಯೋಗ ಮಾತ್ರವಲ್ಲ, ಆಂಡಾಳ್ ತಾಯಿ ತೋರಿಸಿದ ಇಂತಹ ಅಚಲವಾದ ಭಕ್ತಿ ಕೂಡ ವೈಕುಂಠಕ್ಕೆ ದಾರಿ ಮಾಡಿಕೊಡುತ್ತದೆ. ಈಗ ನಾವು ಉತ್ತರ ದ್ವಾರದ ಮೂಲಕವೇ ಏಕೆ ಹೋಗಬೇಕು ಎಂದು ತಿಳಿಯೋಣ. ಇದರ ಹಿಂದೆ ನಮ್ಮಾಳ್ವಾರ್ ಚರಿತ್ರೆ ಇದೆ. ವೈಷ್ಣವ ಗುರುಗಳಾದ ನಮ್ಮಾಳ್ವಾರ್ ಇದೇ ದಿನ ವೈಕುಂಠಕ್ಕೆ ಹೋದರು ಎಂದು ಶ್ರೀರಂಗ ಮಹಾತ್ಮೆ ಹೇಳುತ್ತದೆ. ಆಗ ಅವರು ವಿಷ್ಣುವಿನಲ್ಲಿ ಒಂದು ಕೋರಿಕೆ ಕೇಳಿದರಂತೆ, ಸ್ವಾಮಿ, ಈ ದ್ವಾರದ ಮೂಲಕ ನೀನು ನನ್ನನ್ನು ಹೇಗೆ ಬರಮಾಡಿಕೊಂಡೆಯೋ ನನ್ನ ನಂತರ ಬರುವ ಸಾಮಾನ್ಯ ಭಕ್ತರನ್ನು ಕೂಡ ಹಾಗೆಯೇ ಅನುಮತಿಸು ಎಂದು, ಮತ್ತು ಅವರಿಗೆ Moksha ಸಿಗುವಂತೆ ನೋಡಿಕೋ ಎಂದು ಕೇಳಿದರು. ಆ ಮಹಾನುಭಾವನ ಕೋರಿಕೆಯ ಮೇರೆಗೆ ಈ ದಿನ ದೇವಸ್ಥಾನಗಳಲ್ಲಿ ಉತ್ತರ ದ್ವಾರವನ್ನು ತೆರೆಯುತ್ತಾರೆ. ಅದಕ್ಕೆ ಇದು ಒಂದು ಗೇಟ್ ಅಲ್ಲ, ಇದು ಪಾತ್ವೇ ಟು ಲಿಬರೇಷನ್, ಅಂದರೆ ಮೋಕ್ಷದ ದಾರಿ. ಇದಕ್ಕೆ ಇನ್ನೊಂದು ಕಥೆ ಕೂಡ ಇದೆ. ಮಧುಕೈಟಭರು ಎಂಬ ಇಬ್ಬರು ರಾಕ್ಷಸರು ವಿಷ್ಣುವಿನ ಕೈಯಲ್ಲಿ ಸೋತು ಶರಣಾಗತಿ ಮಾಡಿ ಒಂದು ವಿಚಿತ್ರವರ ಪಡೆದರು. ಸ್ವಾಮಿ, ನಾವೇನೋ ಸಾಯುತ್ತಿದ್ದೇವೆ, ಆದರೆ ನಮ್ಮಂತೆಯೇ ಈ ಉತ್ತರ ದ್ವಾರದ ಮೂಲಕ ಯಾರು ಬರುತ್ತಾರೋ ಅವರಿಗೆ ನೇರವಾಗಿ Moksha ನೀಡಬೇಕು ಎಂದು ಡಿಮ್ಯಾಂಡ್ ಮಾಡಿದರು. ಆ ವರದ ಪ್ರಕಾರವೇ ತಿರುಮಲ ಹಾಗೂ ಶ್ರೀರಂಗಂ ಅಂತಹ ಪುಣ್ಯಕ್ಷೇತ್ರಗಳಲ್ಲಿ ಈ ವಿಶೇಷವಾದ ಉತ್ತರ ದ್ವಾರವನ್ನು ಏರ್ಪಡಿಸುತ್ತಾರೆ ಎಂದು ನಂಬುತ್ತಾರೆ. ನಾವು ಯಾವಾಗಲೂ ದೇವರಲ್ಲಿ ಹಣ ಬೇಕು, ಉದ್ಯೋಗ ಬೇಕು, ಆರೋಗ್ಯ ಬೇಕು ಎಂದು ಕೇಳುತ್ತಲೇ ಇರುತ್ತೇವೆ. ಆದರೆ ವೈಕುಂಠ ಏಕಾದಶಿಯಂದು ಕೇಳಬೇಕಾಗಿರುವುದು ಇದನ್ನಲ್ಲ, ಜನ್ಮರಾಹಿತ್ಯವನ್ನು ಕೇಳಬೇಕು. ಈ ಜನನ ಮರಣದ ಚಕ್ರದಿಂದ ವಿಮುಕ್ತಿ ಕೇಳಬೇಕು. ಸೊ ಏಕಾದಶಿಯ ದಿನ ತಿರುಮಲಕ್ಕೆ ಹೋಗುವ ಅವಕಾಶ ಸಿಕ್ಕರೆ ಹೋಗಿ, ಇಲ್ಲದಿದ್ದರೂ ಪರವಾಗಿಲ್ಲ. ಅಂದು ಬೆಳಿಗ್ಗೆ 4 ಗಂಟೆಗೆ ಎದ್ದು ನಿಮ್ಮ ದೇವರ ಕೋಣೆಯಲ್ಲಿ ಕುಳಿತು ನಿಮ್ಮ ಮನಸ್ಸನ್ನೇ ವೈಕುಂಠವನ್ನಾಗಿ ಮಾಡಿಕೊಳ್ಳಿ. ಏಕೆಂದರೆ ಭಗವಂತ ಭಕ್ತರ ಹೃದಯದಲ್ಲೂ ಇರುತ್ತಾನೆ. ಅದಕ್ಕಾಗಿ ಬೇಜಾರು ಮಾಡಿಕೊಳ್ಳದೆ ನಿಮ್ಮ ಮನೆಯಲ್ಲೂ ಮಾಡಬಹುದು. ಇನ್ನೊಂದು ಮುಖ್ಯ ವಿಷಯವೇನೆಂದರೆ, ತಿರುಮಲದಲ್ಲಿ ಈ ಉತ್ತರ ದ್ವಾರವನ್ನು ಎಲ್ಲ ದಿನಗಳಲ್ಲೂ ಮುಚ್ಚಿಡುತ್ತಿದ್ದರು. ಕೇವಲ ಏಕಾದಶಿಯಂದು ಮಾತ್ರ ತೆರೆಯುತ್ತಿದ್ದರು. ಅದು ಮೊದಲು. ಆದರೆ ಈಗ TTD ಅವರು ಭಕ್ತರ ದಟ್ಟಣೆಯನ್ನು ಗಮನದಲ್ಲಿಟ್ಟುಕೊಂಡು ಅವರ ಕೋರಿಕೆಯ ಮೇರೆಗೆ ತಿರುಮಲದಲ್ಲಿ ಈ ಉತ್ತರ ದ್ವಾರವನ್ನು 10 ದಿನಗಳ ಕಾಲ ತೆರೆದಿಡುತ್ತಿದ್ದಾರೆ. ಅಂದರೆ ಒಂದು ವೇಳೆ ನೀವು ಏಕಾದಶಿಯ ದಿನ ಮಿಸ್ ಆದರೂ ಆ 10 ದಿನಗಳಲ್ಲಿ ಯಾವಾಗ ಹೋದರೂ ಆ ವೈಕುಂಠ ದ್ವಾರ ಪ್ರವೇಶಿಸುವ ಅದೃಷ್ಟ ನಿಮಗೆ ಸಿಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.